Infinix 30 5G, Infinix 30 5G ಇದು ಡಿಸ್ಪ್ಲೇ ಹೋಗಿದೆ. ಈ combo change ಮಾಡಬೇಕು. ಬನ್ನಿ, ಪೂರ್ತಿ combo change ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಡೈರೆಕ್ಟ್ ಓಪನ್ ಮಾಡ್ಕೊಳೋದ್ರ ಬದಲು ಹೀಟ್ ಮಿಷಿನಲ್ಲಿ ಸ್ವಲ್ಪ ಬ್ಯಾಕ್ ಸೈಡ್ ಹೀಟ್ ಕೊಟ್ಬಿಟ್ರೆ ಕ್ಯಾಪಿಗೆ ಈಸಿಯಾಗಿ ಓಪನ್ ಆಗುತ್ತೆ. ಸಾಕು, ಲೈಟಾಗಿ ಹೀಟ್ ಕೊಟ್ಟಿದ್ದೀನಿ. ಓಪ್ನರ್ ಬರುತ್ತೆ ಈ ಥರದ್ದೊಂದು, ತಗೊಂಡು ಇಟ್ಕೊಳ್ರಿ, ಈಸಿಯಾಗಿ ಓಪನ್ ಮಾಡ್ಬೋದು. ಯಾವುದೇ ಇದಾಗಲಿ ಈಸಿಯಾಗಿ ಓಪನ್ ಮಾಡ್ಬೋದು. ನೋಡಿ ಎಷ್ಟು ಬೇಗ ಓಪನ್ ಆಗುತ್ತೆ. ನಾವು ಅದು ಬಿಟ್ಟು ಈ ಕಟರು ಇಂಥದ್ರಲ್ಲೆಲ್ಲ ಓಪನ್ ಮಾಡೋಕೆ ಹೋದರೆ ಮೊಬೈಲ್ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ. ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ. ಈ ಥರ ತೆಗೆದಿಟ್ಕೊಳ್ಳಿ. ಬಿಗಿನರ್ಸ್ಗೆ ಅಷ್ಟೇ ಹೇಳ್ತಿರೋದು ನಾನು, ಅನುಭವ ಇರೋರು ಎಲ್ಲದರಲ್ಲೂ ಪಂಟ್ರುಗಳೇ, ಅವರು ಮಾಡಿಬಿಡ್ತಾರೆ ಕೆಲಸನವರೆಲ್ಲ ಈಸಿಯಾಗಿ. ಬೇರೆ ಬೇರೆ ಮೆಥಡ್, ಒಬ್ಬೊಬ್ರದ್ದು ಒಂದೊಂದು ಐಡಿಯಾ ಇರುತ್ತೆ. ನಾನು ಈ ಥರ ಓಪನ್ ಮಾಡಿದೆ, ಕೆಲವೊಬ್ರು ಈ ಥರ ಕಟರಲ್ಲಿ ಓಪನ್ ಮಾಡ್ತಾರೆ. ಆಲ್ಮೋಸ್ಟ್ ಜಾಸ್ತಿ ಜನ ಇದೇ ಬಳಸೋದು. ಎಲ್ಲ ಮೊಬೈಲು ಈ ಥರ ಬ್ಯಾಕ್ ಸೈಡ್ ಓಪನ್ ಇರಲ್ಲ, ಕೆಲವೊಂದು ಮಾಡಲ್ಸು ಫ್ರಂಟ್ ಡಿಸ್ಪ್ಲೇನೇ ಓಪನ್ ಮಾಡಬೇಕು. ಸ್ಯಾಮ್ಸಂಗಲ್ಲಿ ತುಂಬ ಬರುತ್ತೆ ಆ ಥರ ಮಾಡಲ್ಸು. J7 ಅವರೆಲ್ಲ ಫ್ರಂಟ್ ಓಪನ್ ಮಾಡ್ತಾರೆ ಡಿಸ್ಪ್ಲೇನ. ಫ್ರಂಟ್ ಡಿಸ್ಪ್ಲೇ ಓಪನ್ ಮಾಡಿಬಿಟ್ಟು ಹಾಕೋದು. ಎಲ್ಲ ಸ್ಕ್ರೂ ತೆಗೆದಿದ್ದೀನಿ. ಫಸ್ಟ್ ಎಲ್ಲ ತೆಗೆದಾದ್ಮೇಲೆ ಇದೊಂದು ಸಿಮ್ ಟ್ರೈ ಬರುತ್ತಲ್ಲ, ಈ ಸಿಮ್ ಟ್ರೈ ಓಪನ್ ಮಾಡಿ ತೆಗೆದಿಟ್ಬಿಡಿ. ಇಲ್ಲ ತೆಗಿಯೋಕ್ಕೆ ಓಪನ್ ಆಗಲ್ಲ, ಫ್ರೇಮ್ ಓಪನ್ ಆಗಲ್ಲ. ನೋಡಿ, ಇಷ್ಟೇ. ಹೀಟ್ ಮಾಡಿದ ತಕ್ಷಣ ಆದರೆ ಬೇಗ ಕೆಲಸ ಆಗುತ್ತೆ ನಿಮಗೆ.
ಬಿಗಿನರ್ಸ್ ಮಾತ್ರ ರಫಾಗಿ ಹ್ಯಾಂಡ್ಲ್ ಮಾಡಬೇಡಿ, ತುಂಬ ಕಷ್ಟ. ಸ್ವಲ್ಪ ಮಿಸ್ ಆದರೂ ಇಲ್ಲಿದೆಯಲ್ಲ ಫಿಂಗರು, ಇದು ಕಟ್ಟಾಗೋ ಚಾನ್ಸಸ್ ಭಾಳ ಇರುತ್ತೆ. ನೋಡಿ, ಈ ಫಿಂಗರ್ ಲೈನ್ ಹೋಗಿರುತ್ತೆ ಇಲ್ಲಿ. ಫಸ್ಟು ಹೋಗೋದೇ ಅದು. ರಫಾಗಿ ಹ್ಯಾಂಡ್ಲ್ ಮಾಡಿದಾಗ ಬರಲಿಲ್ಲ ಅಂದರೆ ಟಕ್ಕನಂಗೆ ಓಪನ್ ಆಗ್ಬಿಟ್ರೆ ಫಸ್ಟ್ ಹೋಗೋದೇ ಈ ಫಿಂಗರು. ಓಕೆ, ಈಗ ಓಪನ್ ಆಯಿತು ನೋಡಿ. ಫಸ್ಟು ಬ್ಯಾಟ್ರಿ ಕಲೆಕ್ಷನ್ ತೆಗೆದುಬಿಡ್ಬೇಕು, ಅದಾದಮೇಲೆ ಡಿಸ್ಪ್ಲೇ ಕಲೆಕ್ಷನ್ ಎರಡು ತೆಗೆದಾದ್ಮೇಲೆ ನಾವು ತಂದಿರ್ತೀವಲ್ಲ ಫಸ್ಟು ಕಾಂಬೋ, ಹೊಸ ಕಾಂಬೋ. ಫಸ್ಟ್ ವೀಡಿಯೋ ಅಲ್ವಾ, ಕೆಲಸ ಮಾಡಬೇಕಾದ್ರೆ ಈಸಿಯಾಗಿ ಮಾಡಿಬಿಡ್ತೀವಿ. ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಕೆಲಸಕ್ಕಿಂತ ವೀಡಿಯೋದಲ್ಲಿ ಫೋಕಸ್ ಮಾಡೋದು ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಆನ್ ಆಗಿದೆ. ಓಕೆ, ಡಿಸ್ಪ್ಲೇ ಚೆಕ್ ಆಯಿತು. ಡಿಸ್ಪ್ಲೇ ಚೆಕ್ ಆದಮೇಲೆ ಇಲ್ಲೊಂದು ಸ್ಟಿಕ್ಕರ್ ಇರುತ್ತೆ, ಈ ಸ್ಟಿಕ್ಕರ್ಗೆ ಒಂದು ಕವರ್ ಇರುತ್ತೆ, ಅದು ರಿಮೂವ್ ಮಾಡಿಬಿಟ್ಟು ನೀಟಾಗಿ ಡಿಸ್ಪ್ಲೇ ಸ್ಟ್ರಿಪ್ನ ನೀಟಾಗಿ ಕೂರಿಸ್ಕೊಳ್ಳಿ ಇಲ್ಲಿ. ಅಂದರೆ ಪೇಸ್ಟಿಂಗ್ ಮಾಡುವಾಗ ಇಲ್ಲಿಗೆ ಗಮ್ ಅಂಟಬಾರ್ದು ಈ ಭಾಗದಲ್ಲಿ, ಮತ್ತು ಲೈಟಿಂಗ್ ಹೋಗ್ಬಿಡುತ್ತೆ. ಅದಕ್ಕೆ ಈ ಥರ ಕೂರಿಸ್ಕೊಂಡ್ರೆ ಸಾಕು. ಹುಷಾರಾಗಿ ಇಟ್ಕೊಂಡ್ಬಿಟ್ಟು ಈಗ very simple, first battery open ಮಾಡಿ ಸ್ಟ್ರಿಪ್ ತೆಗೀರಿ, ಸೈಡಿಗೆ ಇಟ್ಬಿಟ್ಟು ಮತ್ತೆ ಹೀಟ್ ಹೊಡಿಬೇಕು ಡಿಸ್ಪ್ಲೇಗೆ.
This love is ill. I wish that it was different.
Okay ನೋಡಿ, ಈ ಥರ ಓಪನ್ ಇದು ಇದ್ದರೆ ನಿಮಗೆ ಭಾಳ ಈಸಿ. ಕಟರು ಯೂಸ್ ಮಾಡೋದು ಆದಷ್ಟು ಅವಾಯ್ಡ್ ಮಾಡಿ, ಓಪ್ನರ್ ಇಟ್ಕೊಳ್ಳಿ, ನಿಮ್ಮ ಸೇಫ್ಟಿ. ಕಸ್ಟಮರು ಮೊಬೈಲಲ್ಲಿ ಯಾವುದೇ ಡ್ಯಾಮೇಜ್ ಕಂಪ್ಲೇಂಟು ಹೇಳ್ಬಾರ್ದು ಅವಾಗ. ಅಂದರೆ ನೀವು ಓಪ್ನರ್ ಇಟ್ಕೊಂಡ್ರೆ ಯಾವುದೇ ಥರ ಡ್ಯಾಮೇಜ್ ಚಾನ್ಸಸ್ ಕಮ್ಮಿ. ಓಕೆ, ಡಿಸ್ಪ್ಲೇ ಬಂತು ನೋಡಿ. ಇದು ಫ್ರೇಮಿಗೆ ಈಗ ಹೊಸ ಡಿಸ್ಪ್ಲೇ ಫಿಟ್ ಮಾಡಬೇಕು. ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಹೊಸ ಡಿಸ್ಪ್ಲೇ ಫಿಟ್ ಮಾಡೋಣ.
ಓಕೆ, ಕ್ಲೀನ್ ಮಾಡ್ತೀನಿ ಒಂದು 10 ಮಿನಿಟ್ಸ್. ಅದು ಸುಮ್ಮನೆ ವೀಡಿಯೋ ಜಾಸ್ತಿ ಆಗ್ಬಿಡುತ್ತೆ, ಅದಕ್ಕೆ ಕಟ್ ಮಾಡ್ತಿದ್ದೀನಿ. ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದು ಸ್ವಲ್ಪ ತೋರಿಸ್ತೀನಿ. ಈ ಥರ ಕಟರಲ್ಲಿ ಜಾಸ್ತಿ ನಾವು ರಬ್ ಮಾಡೋದಕ್ಕಿಂತ ಇದನ್ನ ಸ್ವಲ್ಪ 2-3 ಡ್ರಾಪ್ ಹಾಕ್ಬಿಟ್ಟು ನೀಟಾಗಿ ಇಟ್ಬಿಡಿ. ಫ್ರೇಮ್ನ ನೀಟಾಗಿ ವಾಶ್ ಮಾಡಿಬಿಡಿ. ಸ್ವಲ್ಪ ಒತ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ ಈಸಿ. ಆಮೇಲೆ ಕಟರ್ ತಗೊಂಡ್ಬಿಟ್ಟು ಈಸಿಯಾಗಿ ರಬ್ ಮಾಡಿ, ಬೇಗ ಬೇಗ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಬೇಗ ಫಾಸ್ಟ್ ಆಗುತ್ತೆ ಕೆಲಸ. ಮೊಬೈಲು ತುಂಬ ಹೀಟ್ ಆದಾಗ ಡಿಸ್ಪ್ಲೇ ಗಮ್ಮು ಬಿಟ್ಕೊಳ್ಳುತ್ತೆ. ಈ ಥರ ಡಬಲ್ ಟೇಪ್ ಹಾಕಿದರೆ ಒಂದು 80% ಸೇಫ್ಟಿ ಇರುತ್ತೆ ನಿಮಗೆ, ಬೇಗ ಬಿಟ್ಕೊಳ್ಳಲ್ಲ. ಓಕೆ, ಫ್ರೇಮ್ ಕ್ಲೀನ್ ಮಾಡಾದಮೇಲೆ ಈಗ ಗ್ಲೋ ಹಾಕ್ತಿದ್ದೀನಿ. ಗ್ಲೋ ಮಾತ್ರ ನೋಡ್ಬಿಟ್ಟು ಲಿಮಿಟಾಗಿ ಹಾಕ್ರಿ. ನೀವು ಎಷ್ಟೇ ಹಾಕಿರೋ ಅಷ್ಟೇ, ಅದೆಷ್ಟೇ ಹಾಕಿರೋ ಅದು ಹಂಗೆ ಹಿಡಿಯೋದು, ಎಷ್ಟು ಬೇಕೋ ಅಷ್ಟೇ. ಸ್ವಲ್ಪ ಡಿಸ್ಪ್ಲೇ ಒಳಗೆ ಹೋಗ್ಬಿಟ್ರೆ ಡಿಸ್ಪ್ಲೇ ರಿಮೂವ್ ಆಗು ಮಾಡಬೇಕಾಗತ್ತೆ ಮತ್ತೆ. ಗಮ್ ಹಾಕಿದೆ. ಈಗ ಹೊಸ ಡಿಸ್ಪ್ಲೇ ತಗೊಳ್ಳಿ, ನೀಟಾಗಿ ಕೂರಿಸ್ಬೇಕು ಪರ್ಫೆಕ್ಟಾಗಿ. ಫಿಂಗರ್ ಸ್ಟಿಪ್ಪು ನೋಡ್ಕೊಂಡು ಹಾಕೊಂಬಿಡಿ.
ಪ್ರೆಸ್ಸಿಂಗ್ ಮಾಡುವಾಗ ಹುಷಾರು, ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಿದ್ರೆ ಮತ್ತೆ ಡಿಸ್ಪ್ಲೇನು ಚಟ್ ಅಂತ ಡ್ಯಾಮೇಜ್ ಆಗ್ಬಿಡುತ್ತೆ. ಓಕೆ, ಯಾವ ಸ್ಕ್ರೂ ಇಲ್ಲ, ಡನ್. ಮತ್ತೊಂದು ಸ್ವಲ್ಪ ಹಿಂಗೆ ವಾಶ್ ಮಾಡಿಬಿಡಿ, ಬ್ರಷಲ್ಲಿ ವಾಶ್ ಮಾಡಿಬಿಟ್ಟು ಡಬಲ್ ಟೇಪ್ ಹಾಕ್ಬೋದು, ಬೇಡ ಈ ಗಮನ ಹಾಕ್ಬಿಡಿ, ಬೇಗ ಹಿಡಿಯುತ್ತೆ. ಡಬಲ್ ಟೇಪು ಬೇಗ ಬಿಟ್ಕೊಂಡ್ಬಿಡುತ್ತೆ. ಅಲ್ಲಲ್ಲಲ್ಲಿ ಡಾಟ್ ಹಾಕಿ, ಯಾಕಂದರೆ ಅವಾಗವಾಗ ಮೊಬೈಲು ಸರ್ವೀಸಿಗೆ ಬಂದಾಗ ಓಪನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ನೀಟಾಗಿ ನೀಟಾಗಿ ಅದು ಹೇಗಿತ್ತೋ ಹಾಗೆ ಕೂರಿಸ್ಬಿಟ್ಟು ಎಲ್ಲ ಗಮ್ ಆಗೋದು ಕಾಮನ್ನು, ಹಾಗೆ ಆಗುತ್ತೆ. ಎರಡೆರಡು ಮೂರು ಮೂರು ಸೆಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ, ಟೈಟಾಗಿ ಇಟ್ಕೊಳ್ಳೋಂಗೆ. ತುಂಬ ಓವರ್ ಟೈಟ್ ಹಾಕಿದ್ರೂ ಕಷ್ಟ. ಹೇಳ್ತಿದ್ದೀನಲ್ಲ, ನಿಮಗೆಲ್ಲ ಒಂದು ಅನುಭವ ಆಗಬೇಕಂದ್ರೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಮಾಡಿ ಗೊತ್ತಾಗುತ್ತೆ. ಹಾಗಂತ ಲಾಸ್ ಮಾಡ್ಕೋಬೇಡಿ. ಬಿಟ್ಟಿಲ್ಲ ನಾನು ಹಾಕಿರೋ ಡಿಸ್ಪ್ಲೇಗಳು. ಸರ್ ಹೇಳಿದ್ನಲ್ಲ ಸಿಂಪಲ್ ಟ್ರಿಕ್, ಒಂದು ಸ್ವಲ್ಪ ಡಬಲ್ ಟೇಪ್ ಯೂಸ್ ಮಾಡಿ. ಓಕೆ, ಮೊಬೈಲ್ ರೆಡಿ. ಸಾರಿ, ಕನೆಕ್ಷನ್ ಬರ್ತಿಲ್ಲ. ಕ್ಯಾಮ್ರಾ ಚಾರ್ಜ್ ಹಾಕಿ ನಾನು ಇದನ್ನು ಚಾರ್ಜ್ ಹಾಕಿದ್ರೆ ಬರುತ್ತಾ? ಒಂದು ಮಿನಿಟ್.
ನೋಡಿ, ಕಾಣ್ತಾ ಇದೆಯಾ ಚಾರ್ಜ್ ಆಗ್ತಿರೋದು? ನೋಡಿ, ಇನ್ನು ಈಸಿಯಾಗಿ ಕಾಣುತ್ತೆ ಈಗ. ಓಕೆನಾ? ಇಷ್ಟೇ ಡಿಸ್ಪ್ಲೇ ಹಾಕೋದು. ಎಲ್ಲ ಮೊಬೈಲು ಇದೇ ಥರನೇ. ಇದು ಸ್ವಲ್ಪ ದೊಡ್ಡ ಡಿಸ್ಪ್ಲೇ, ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತಷ್ಟೇ, ಇನ್ನೇನು ಅಂತ ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು, ಮಾಡಿ. Okay, thank you. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಟೆಕ್ ವೀಡಿಯೋಸ್ ತುಂಬ ಬರ್ತಿರುತ್ತೆ ಮೊಬೈಲಿಗೆ ಸಂಬಂಧಪಟ್ಟಿದ್ದು, ವಾಚ್ ಮಾಡ್ತಾಯಿರಿ. Take care, bye.